ಶ್ರೀರಾಮಕೃಷ್ಣ ವಚನವೇದ ವಿವಿಧ ಭಾವಗಳಲ್ಲಿ ಶ್ರೀರಾಮಕೃಷ್ಣರು. 2ನೇ ಅಕ್ಟೋಬರ್ 1884, ಆಶ್ವೀಜ ಶುಕ್ಲ ದ್ವಾದಶಿ ತ್ರಯೋದಶಿ, ಗುರುವಾರ. ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರದಲ್ಲಿ ತಮ್ಮ ಕೊಠಡಿಯಲ್ಲಿ ಕುಳಿತುಕೊಂಡಿದ್ದಾರೆ. ಲಾಟು, ರಾಮಲಾಲ, ಹರೀಶ, ಹಾಜರ ಇವರೆಲ್ಲ ಪರಮಹಂಸರೊಡನೆ ಇದ್ದಾರೆ. ಬಾಬುರಾಮ ಆಗಾಗ ಬಂದು ಒಂದೆರಡು ದಿವಸ ಇದ್ದು ಹೋಗುತ್ತಿದ್ದಾನೆ. ಮಣಿಲಾಲ್ ಮಲ್ಲಿಕ, ಪ್ರಿಯ ಮುಖರ್ಜಿ ಮತ್ತು ಆತನ ಸಂಬಂಧಿ ಹರಿ, ಶಿವಪುರದ ಒಬ್ಬ ಬ್ರಾಹ್ಮ ಭಕ್ತ, ಗಡ್ಡವಿದೆ, ಕಲ್ಕತ್ತಾದಿಂದ ಬಂದ ಅನೇಕ ಮಾರ್ವಾಡಿ ಭಕ್ತರು ಇವರೆಲ್ಲ ಪರಮಹಂಸರ ಕೊಠಡಿಯಲ್ಲಿ ಕುಳಿತುಕೊಂಡಿದ್ದಾರೆ. ಕ್ರಮೇಣ ಕೆಲವು ಮಂದಿ ದಕ್ಷಿಣೇಶ್ವರದ ಯುವಕರು, ಸಿಂಧಿಯ ಕವಿರಾಜ ಮಹೇಂದ್ರ, ಇನ್ನೂ ಕೆಲವರು ಬಂದು ಕುಳಿತುಕೊಂಡಿದ್ದಾರೆ. ಮಣಿಲಾಲ ಹಳೆಯ ಬ್ರಾಹ್ಮ ಭಕ್ತ. ಶ್ರೀರಾಮಕೃಷ್ಣರು ಮಣಿಲಾಲ ಮೊದಲಾದವರಿಗೆ, ನಮಸ್ಕಾರವನ್ನು ಮನಸ್ಸಿನಿಂದ ಮಾಡೋದೇ ಮೇಲು. ಪಾದ ಮುಟ್ಟಿ ನಮಸ್ಕಾರ ಮಾಡುವುದರ ಅವಶ್ಯಕತೆ ಏನಿದೆ? ಮಾನಸಿಕ ನಮಸ್ಕಾರ ಮಾಡಿದರೆ ಯಾರೂ ಸಂಕೋಚ ಪಡಬೇಕಾಗಿಲ್ಲ. ನನ್ನ ಧರ್ಮವೇ ಸರಿ, ಉಳಿದವರದೆಲ್ಲ ತಪ್ಪು ಎನ್ನುವ ಭಾವ ಒಳ್ಳೆಯದಲ್ಲ. ನಾನು ನೋಡುತ್ತಿದ್ದೇನೆ ಆತನೇ ಈ ಎಲ್ಲ ಆಗಿರುವುದನ್ನು. ಮನುಷ್ಯ, ಪ್ರತಿಮೆ, ಸಾಲಿಗ್ರಾಮ ಎಲ್ಲದರ ಆಂತರ್ಯದಲ್ಲಿಯೂ ಆತನೊಬ್ಬನನ್ನೇ ನೋಡುತ್ತಿದ್ದೇನೆ. ಆತನೊಬ್ಬನನ್ನು ವಿನಾ ಎರಡನೆಯದನ್ನು ಕಾಣುತ್ತಿಲ್ಲ. ಅನೇಕರ ಭಾವನೆ ತಮ್ಮ ಮತವೇ ಸರಿ, ಉಳಿದವರದೆಲ್ಲ ತಪ್ಪು, ಗೆದ್ದಿರತಕ್ಕವರು ತಾವು ಮಾತ್ರವೇ, ಉಳಿದವರೆಲ್ಲ ಸೋತಿದ್ದಾರೆ ಎಂದು. ಆದರೆ ಯಾರು ಮುಂದುವರಿದು ಬಂದನೋ ಆತನೂ ಒಂದು ಚಿಕ್ಕ ಅಡಚಣೆಯಿಂದ ನಿಂತುಕೊಂಡು ಬಿಡಬಹುದು. ಆಗ ಯಾರು ಹಿಂದಕ್ಕೆ ಬಿದ್ದಿದ್ದನೋ ಆತ ಮುಂದುವರಿದು ಬಿಡಬಹುದು. ಗೋಲೋಕಧಾಮದ ಆಟದಲ್ಲಿ ಕಾಯಿ ಬಹುವಾಗಿ ಮುಂದುವರಿದು ಗುರಿಯನ್ನು ಮುಟ್ಟದೆ ಉಳಿಯಬಹುದು. ಸೋಲು ಗೆಲುವು ಆತನ ಕೈಯಲ್ಲಿ. ಆತನ ಕಾರ್ಯವನ್ನು ಸ್ವಲ್ಪವೂ ಅರಿಯಲಾಗುವುದಿಲ್ಲ. ನೋಡಿ, ಎಳನೀರು ಎಷ್ಟು ಎತ್ತರದಲ್ಲಿ ಜೋಲಾಡುತ್ತದೆ, ಅದರ ಮೇಲೆ ಎಷ್ಟು ವಿಪರೀತ ಬಿಸಿಲು ಬೀಳುತ್ತದೆ, ಆದರೂ ಅದು ತಂಪುಕಾರಿ. ಅದಕ್ಕೆ ವ್ಯತಿರಿಕ್ತವಾಗಿ ಪಾನೀಫಲ ನೀರಿನಲ್ಲೇ ಇರುತ್ತದೆ, ಆದರೂ ಉಷ್ಣಕಾರಿ. ಮನುಷ್ಯ ಶರೀರದ ಕಡೆ ನೋಡಿ, ತಲೆಯೇ ಮೂಲ, ಆದರೆ ಅದು ಮೇಲೆ ಹೋಗಿ ಕುಳಿತು ಬಿಟ್ಟಿದೆ. ಮಣಿಲಾಲ, ನಮ್ಮ ಸದ್ಯದ ಕರ್ತವ್ಯ? ಶ್ರೀರಾಮಕೃಷ್ಣರು, ಹೇಗೋ ಮಾಡಿ ಆತನೊಡನೆ ಐಕ್ಯವಾಗಿ ಇರುವುದು. ಎರಡು ಮಾರ್ಗಗಳಿವೆ, ಕರ್ಮಯೋಗ, ಮತ್ತು ಮನೋಯೋಗ. ಯಾರು ಗೃಹಸ್ಥರೋ ಅವರು ಆತನೊಡನೆ ಐಕ್ಯವಾಗುವುದು ಕರ್ಮದ ಮೂಲಕ. ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ, ಸನ್ಯಾಸ ಎಂಬ ಆಶ್ರಮಗಳಿವೆ. ಸನ್ಯಾಸಿಗಳು ಕಾಮ್ಯಕರ್ಮ ತ್ಯಜಿಸಬೇಕು, ಆದರೆ ನಿತ್ಯಕರ್ಮಗಳನ್ನು ಕಾಮನಾಶೂನ್ಯರಾಗಿ ಮಾಡಬೇಕು. ದಂಡಧಾರಣೆ, ಭೈಕ್ಷಚರ್ಯೆ, ತೀರ್ಥಯಾತ್ರೆ, ಪೂಜೆ, ಜಪ ಇವೇ ಮೊದಲಾದ ಕರ್ಮಗಳ ಮೂಲಕ ಇವರಿಗೆ ಆತನೊಡನೆ ಐಕ್ಯ. ಮಾಡೋ ಕೆಲಸ ಯಾವುದಾದರೂ ಸರಿಯೇ, ಫಲಾಕಾಂಕ್ಷೆ ತ್ಯಜಿಸಿ ಕಾಮನಾಶೂನ್ಯರಾಗಿ ಮಾಡಿದರೆಂದರೆ ಆತನೊಡನೆ ಐಕ್ಯ ದೊರೆಯುತ್ತದೆ. ಮನೋಯೋಗ ಬೇರೆ ಮಾರ್ಗ. ಈ ಯೋಗಿಗಳಿಗೆ ಬಾಹ್ಯ ಚಿಹ್ನೆ ಯಾವುದೂ ಇಲ್ಲ, ಆಂತರ್ಯದಲ್ಲಿಯೇ ಐಕ್ಯವಾಗುವಿಕೆ. ಉದಾಹರಣೆಗೆ ಜಡಭರತ, ಶುಕದೇವ ಇಂಥವರು ಇನ್ನೂ ಎಷ್ಟೋ ಮಂದಿ ಇರುವರು. ಇವರಿಬ್ಬರೂ ಪ್ರಸಿದ್ಧ ಪುರುಷರು. ಇವರ ಶರೀರದ ಮೇಲಿನ ಗಡ್ಡ, ಮೀಸೆ, ಕೂದಲು ಹುಟ್ಟಿದಂದಿನಿಂದ ಬೆಳೆದಿರುತ್ತದೆ. ಪರಮಹಂಸ ಅವಸ್ಥೆಯಲ್ಲಿ ಕರ್ಮ ಬಿಟ್ಟು ಹೋಗುತ್ತದೆ. ಸ್ಮರಣ ಮನನ ಉಳಿದುಕೊಂಡಿರುತ್ತದೆ. ಮನಸ್ಸು ಸರ್ವದಾ ಆತನಲ್ಲಿ ಐಕ್ಯವಾಗಿರುತ್ತದೆ. ಅದು ಲೋಕಶಿಕ್ಷಣಾರ್ಥವಾಗಿ ಮಾತ್ರ. ಕರ್ಮದ ಮೂಲಕ ಐಕ್ಯ ದೊರೆಯಲಿ, ಮನಸ್ಸಿನ ಮೂಲಕ ಐಕ್ಯ ದೊರೆಯಲಿ, ಭಕ್ತಿಯೊಂದಿದ್ದರೆ ಎಲ್ಲವನ್ನೂ ತಿಳಿಯಬಹುದು. ಭಕ್ತಿಯಿಂದ ಕುಂಭಕ ತಾನಾಗಿಯೇ ಉಂಟಾಗುತ್ತದೆ. ಮನಸ್ಸು ಏಕಾಗ್ರವಾದೊಡನೆಯೇ ಉಸಿರು ಸ್ಥಿರವಾಗಿ ಬಿಡುತ್ತದೆ. ಅದೇ ರೀತಿ ಉಸಿರು ಸ್ಥಿರವಾಯಿತೆಂದರೆ ಮನಸ್ಸು ಏಕಾಗ್ರವಾಗಿ ಬಿಡುತ್ತದೆ, ಬುದ್ಧಿಯು ಸ್ಥಿರವಾಗಿ ಬಿಡುತ್ತದೆ. ಯಾರಿಗೆ ಈ ಸ್ಥಿತಿ ಉಂಟಾಗಿದೆಯೋ ಅದು ಉಂಟಾಗುವುದು ಅವರಿಗೆ ಗೊತ್ತೇ ಆಗದು. ಭಕ್ತಿಯೋಗದಿಂದ ಎಲ್ಲವನ್ನೂ ಪಡೆಯಬಹುದು. ನಾನು ಭಗವತಿಯ ಬಳಿ ಅತ್ತು ಅತ್ತು ಪ್ರಾರ್ಥನೆ ಮಾಡುತ್ತಿದ್ದೆ. ಹೇ ತಾಯಿ, ಯೋಗಿಗಳು ಯೋಗಾಭ್ಯಾಸ ಮಾಡಿ ಏನನ್ನು ತಿಳಿದುಕೊಂಡಿದ್ದಾರೋ ಅವನ್ನು ನನಗೆ ತಿಳಿಸಿಕೊಡು, ಅವನ್ನು ನನಗೆ ಸಾಕ್ಷಾತ್ಕಾರ ಮಾಡಿಕೊಡು ಎಂದು. ಭಗವತಿ ನನಗೆ ಎಲ್ಲವನ್ನೂ ತೋರಿಸಿದ್ದಾಳೆ. ವ್ಯಾಕುಲರಾಗಿ ಆಕೆಯ ಬಳಿ ಅತ್ತರೆ ಆಕೆ ಎಲ್ಲವನ್ನೂ ತಿಳಿಸಿಕೊಡುತ್ತಾಳೆ. ವೇದ, ವೇದಾಂತ, ತಂತ್ರ ಈ ಶಾಸ್ತ್ರಗಳಲ್ಲೆಲ್ಲ ಏನೇನು ಇದೆಯೋ ಅವೆಲ್ಲವನ್ನೂ ಆಕೆ ನನಗೆ ತಿಳಿಸಿಕೊಟ್ಟಿದ್ದಾಳೆ. ಮಣಿಲಾಲ. ಹಠಯೋಗ ಪರಮಹಂಸರು. ಹಠಯೋಗಿಗಳು ದೇಹಾಭಿಮಾನಿಗಳು, ದೇಹಾಭಿಮಾನಿ ಸಾಧುಗಳು. ಕೇವಲ ನೇತಿ ಧೌತಿಯಲ್ಲಿಯೇ ನಿರತರಾಗಿರುತ್ತಾರೆ. ಶರೀರ ಚಿಂತನೆಯೇ ಅವರ ಏಕಮಾತ್ರ ಚಿಂತನೆ. ಅವರ ಗುರಿ ಆಯುಸ್ಸನ್ನು ವೃದ್ಧಿ ಮಾಡಿಕೊಳ್ಳುವುದು. ಹಗಲು ಇರುಳು ದೇಹದ ಸೇವೆಯಲ್ಲಿಯೇ ಮಗ್ನರಾಗಿರುತ್ತಾರೆ. ಅದು ಒಳ್ಳೆಯದಲ್ಲ. ನೀವೇನು ಮಾಡಬೇಕು ಗೊತ್ತೇ? ನೀವು ಮಾನಸಿಕವಾಗಿ ಕಾಮಕಾಂಚನ ತ್ಯಾಗ, ಮಾಡಬೇಕು. ಸಂಸಾರವನ್ನು ನೀವು ಕಾಕಪಿಷ್ಟ ಎಂದು ನೋಡಲಾಗುವುದಿಲ್ಲ. ಗೋಸ್ವಾಮಿಗಳು ಗೃಹಸ್ಥರು. ಅದಕ್ಕಾಗಿ ನಾನು ಅವರಿಗೆ ಹೇಳಿದೆ, ನಿಮಗೆ ಅರ್ಚಕರ ಕೆಲಸವಿದೆ, ನೀವು ಸಂಸಾರವನ್ನು ಹೇಗೆ ತ್ಯಜಿಸಲಾದೀತು? ನೀವು ಸಂಸಾರವನ್ನು ಬರಿದೇ ಮಾಯೆ ಎಂದು ಗಾಳಿಯಲ್ಲಿ ತೂರಿಬಿಡಲಾಗುವುದಿಲ್ಲ. ಸಂಸಾರಿಗಳ ಕರ್ತವ್ಯ ಏನು ಎಂಬುದನ್ನು ಚೈತನ್ಯದೇವ ಹೇಳಿ ಹೋಗಿದ್ದಾನೆ. ಅದು ಜೀವಿಗಳಿಗೆ ದಯೆ ತೋರುವುದು, ವೈಷ್ಣವರ ಸೇವೆ ಮಾಡುವುದು, ಭಗವನ್ನಾಮ ಸಂಕೀರ್ತನೆ ಮಾಡುವುದು. ಕೇಶವಸೇನ ಒಮ್ಮೆ ನನ್ನ ಸಂಬಂಧವಾಗಿ ಹೇಳಿದ, ಈಗ ಇವರು ನಮಗೆ ಭಗವಂತ ಮತ್ತು ಪ್ರಪಂಚ ಎರಡರ ಕಡೆಗೂ ಮನಸ್ಸು ಇಟ್ಟಿರುವಂತೆ ಹೇಳುತ್ತಿದ್ದಾರೆ. ಆದರೂ ನೋಡಿಕೊಳ್ಳಿ, ಒಂದು ದಿನ ಕಚಕ್ಕಂತ ಚುಚ್ಚಿಯೇ ಬಿಡುತ್ತಾರೆ ಎಂದು. ಅದು ಸತ್ಯವಲ್ಲ. ನಾನೇಕೆ ಚುಚ್ಚೋಕೆ ಹೋಗಲಿ? ಮಣಿಮಲ್ಲಿಕ, ಆದರೆ ನೀವು ಹಾಗೆ ಮಾಡೋದುಂಟು. ಪರಮಹಂಸರು ನಗುತ್ತಾ, ನಿದರ್ಶನ, ನೀನೊಬ್ಬ ಸಂಸಾರಿ, ನಿಮ್ಮಗಳಿಗೆ ತ್ಯಾಗದ ಅವಶ್ಯಕತೆ ಏನಿದೆ? ಯಾರ ಮುಖಾಂತರ ಆತ ಲೋಕಶಿಕ್ಷಣ ಮಾಡಬೇಕಾಗಿದೆಯೋ ಅವರಿಗೆ ಸಂಸಾರ ತ್ಯಾಗದ ಅವಶ್ಯಕತೆ. ಆಚಾರ್ಯ ಲೋಕಶಿಕ್ಷಕ, ಆದ್ದರಿಂದ ಆತ ಕಾಮಕಾಂಚನ ತ್ಯಾಗಿಯಾಗುವುದರ ಅವಶ್ಯಕತೆ ಇದೆ. ಇಲ್ಲದಿದ್ದರೆ ಆತನ ಉಪದೇಶ ಬೇರು ಬಿಡದು. ಬರಿಯ ಆಂತರಿಕ ತ್ಯಾಗವೇ ಸಾಕಾಗದು, ಬಾಹ್ಯ ತ್ಯಾಗವೂ ಬೇಕೇ ಬೇಕು. ಆಗ ಮಾತ್ರ ಸರಿಯಾಗಿ ಲೋಕಶಿಕ್ಷಣ ನಡೆಯುತ್ತದೆ. ಹಾಗಿಲ್ಲದೇ ಇದ್ದರೆ ಜನರು ಈತ ಕಾಮಕಾಂಚನವನ್ನು ತ್ಯಾಗ ಮಾಡಬೇಕೆಂದು ನಮಗೆ ಬೋಧಿಸುತ್ತಿದ್ದರೂ ತಾನು ಮಾತ್ರ ಅದನ್ನು ಭೋಗಿಸುತ್ತಿದ್ದಾನೆ ಎಂದು ಯೋಚಿಸುತ್ತಾರೆ. ಒಬ್ಬ ಆಯುರ್ವೇದ ಪಂಡಿತ ರೋಗಿಗೆ ಔಷಧಿ ಕೊಟ್ಟು ಹೇಳಿದ, ನೀನು ಇನ್ನೊಂದು ದಿನ ಬಾ, ಆಗ ಪಥ್ಯ ತಿಳಿಸುತ್ತೇನೆ ಎಂದು. ಅಂದು ಪಂಡಿತನ ಕೊಠಡಿಯಲ್ಲಿ ಅನೇಕ ಬೆಲ್ಲದ ಗುಡಾಣಗಳಿದ್ದವು. ಆ ರೋಗಿಯ ಊರು ಬಹಳ ದೂರದಲ್ಲಿತ್ತು. ಆತ ಇನ್ನೊಂದು ದಿವಸ ಬಂದು ಪಂಡಿತನನ್ನು ನೋಡಿದ. ಪಂಡಿತ ಹೇಳಿದ, ಉಣ್ಣೋ ತಿನ್ನೋ ವಿಷಯದಲ್ಲಿ ಬಹಳ ಜೋಪಾನವಾಗಿ ಇರಬೇಕು. ಬೆಲ್ಲ ನಿನ್ನ ಶರೀರಕ್ಕೆ ಒಳ್ಳೆಯದಲ್ಲ. ರೋಗಿ ಹಿಂದಿರುಗಿ ಹೊರಟು ಹೋದ. ಆಗ ಆ ಪಂಡಿತನಿಗೆ ಇನ್ನೊಬ್ಬ ಹೇಳಿದ, ಇದಿಷ್ಟಕ್ಕಾಗಿ ಅಷ್ಟೊಂದು ದೂರದಿಂದ ಮತ್ತೆ ಆತ ನಡೆಯುವ ಹಾಗೆ ಏಕೆ ಮಾಡಿದೆ? ಈ ಪಥ್ಯವನ್ನು ಅಂದೇ ಹೇಳಿಬಿಟ್ಟಿದ್ದರೆ ಮುಗಿದು ಹೋಗುತ್ತಿತ್ತಲ್ಲ. ಪಂಡಿತ ಗಹಗಹಿಸಿ ನಕ್ಕು ಹೇಳಿದ, ನಾನು ಹಾಗೆ ಮಾಡಿದುದರಲ್ಲಿ ಅರ್ಥವಿದೆ. ಅಂದು ನನ್ನ ಕೊಠಡಿಯಲ್ಲಿ ಅನೇಕ ಬೆಲ್ಲದ ಗುಡಾಣಗಳಿದ್ದವು. ನಾನು ಆ ಪಥ್ಯವನ್ನು ಅಂದು ರೋಗಿಗೆ ತಿಳಿಸಿದ್ದರೆ ಆತನಿಗೆ ಅದರಲ್ಲಿ ಶ್ರದ್ಧೆ ಉಂಟಾಗುತ್ತಿರಲಿಲ್ಲ. ಈತನ ಕೊಠಡಿಯಲ್ಲಿಯೇ ಇಷ್ಟೊಂದು ಬೆಲ್ಲದ ಗುಡಾಣಗಳಿವೆ, ನಿಶ್ಚಯವಾಗಿ ಆತ ಅದನ್ನು ಸ್ವಲ್ಪವಾಗಿ ತಿನ್ನುತ್ತಲೇ ಇರಬೇಕು. ಆದ್ದರಿಂದ ಬೆಲ್ಲ ಅಂಥ ಕೆಡಕು ವಸ್ತುವೇನಲ್ಲ ಎಂದು ಆತ ಭಾವಿಸುತ್ತಿದ್ದ. ಇಂದು ನಾನು ಬೆಲ್ಲದ ಗುಡಾಣಗಳನ್ನು ಆತನ ಕಣ್ಣಿಗೆ ಬೀಳದಂತೆ ಇಟ್ಟಿದ್ದೇನೆ. ಈಗ ನನ್ನ ಮಾತಿನಲ್ಲಿ ಆತನಿಗೆ ವಿಶ್ವಾಸ ಉಂಟಾಗುತ್ತದೆ. ಆದಿ ಸಮಾಜದ ಆಚಾರ್ಯನನ್ನು ನೋಡಿದ್ದೇನೆ. ಯಾರೋ ಹೇಳಿದರು, ಆತ ಎರಡನೇ ಸಾರಿಯೋ ಮೂರನೇ ಸಾರಿಯೋ ಮದುವೆಯಾಗಿದ್ದಾನೆ ಎಂದು. ಆತನಿಗೆ ದೊಡ್ಡ ದೊಡ್ಡ ಮಕ್ಕಳು. ಇಂಥವರು ಆಚಾರ್ಯರು. ಅಂಥವರು ಭಗವಂತನೊಬ್ಬನೇ ಸತ್ಯ, ಉಳಿದುದೆಲ್ಲ ಮಿಥ್ಯೆ ಎಂದು ಉಪದೇಶ ಮಾಡಿದರೆ ಯಾರು ಇವರ ಉಪದೇಶವನ್ನು ಸ್ವೀಕರಿಸುತ್ತಾರೆ? ಎಂಥವರು ಇಂಥವರ ಶಿಷ್ಯರಾಗುತ್ತಾರೆ ಎಂಬುದು ನಿಮಗೆ ಗೊತ್ತೇ ಇದೆ. ಗುರುವಿನಂತೆ ಶಿಷ್ಯ. ಸನ್ಯಾಸಿ ಮಾನಸಿಕವಾಗಿ ಕಾಮಕಾಂಚನ ತ್ಯಾಗ ಮಾಡಿ ಬಾಹ್ಯವಾಗಿ ಅವುಗಳ ಮಧ್ಯದಲ್ಲಿ ಓಡಾಡುತ್ತಿದ್ದರೆ ಆತನ ಮುಖಾಂತರ ಲೋಕಶಿಕ್ಷಣದ ಕಾರ್ಯ ನಡೆಯದು. ಜನರು ಈತ ಮುಚ್ಚುಮರೆಯಲ್ಲಿ ಬೆಲ್ಲ ತಿನ್ನುತ್ತಾನೆ ಎಂದು ಆಡಿಕೊಳ್ಳುತ್ತಾರೆ. ಒಮ್ಮೆ ಸಿಂಥಿಯ ವೈದ್ಯ ಮಹೇಂದ್ರ ರಾಮಲಾಲನ ಕೈಯಲ್ಲಿ 5 ರೂಪಾಯಿ ಕೊಟ್ಟು ಹೋಗಿದ್ದ. ಅದು ನನಗೆ ಗೊತ್ತಿರಲಿಲ್ಲ. ರಾಮಲಾಲ ಅದನ್ನು ನನಗೆ ತಿಳಿಸಿದ. ನಂತರ ನಾನು ಆತನನ್ನು ಕೇಳಿದೆ, ವೈದ್ಯ ಯಾರಿಗೆಂದು ಕೊಟ್ಟ ಎಂದು. ಆತ ಹೇಳಿದ, ತಮಗೆ ಎಂದು. ನಾನು ಪ್ರಥಮತಃ ಭಾವಿಸಿದೆ, ಹಾಲಿನವನಿಗೆ ಸ್ವಲ್ಪ ಬಾಕಿ ಕೊಡಬೇಕಾಗಿದೆ, ಅದನ್ನು ತೀರಿಸಿ ಬಿಡೋಣ ಎಂದು. ಏನು ಹೇಳಲಿ, ಸ್ವಲ್ಪ ನಿದ್ರಿಸಿರಬಹುದು. ದಡಮಡಗುಟ್ಟಿಕೊಂಡು ಎದ್ದೆ. ಬೆಕ್ಕು ಎದೆ ಪರಚಿದಂತೆ ನೋವು ಆಯಿತು. ಆಗ ರಾಮಲಾಲನನ್ನು ಎಬ್ಬಿಸಿ ಕೇಳಿದೆ, ಆತ ಕೊಟ್ಟಿದ್ದು ನಿಮ್ಮ ಚಿಕ್ಕಮ್ಮನಿಗೇನೋ? ಆತ ಹೇಳಿದ, ಇಲ್ಲ ಅಂತ. ಆಗ ನಾನು ಆತನಿಗೆ ಹೇಳಿದೆ, ನೀನು ಈಗಲೇ ಹೋಗಿ ಅದನ್ನು ಆತನಿಗೆ ಕೊಟ್ಟು ಬಾ ಎಂದು. ರಾಮಲಾಲ ಅದನ್ನು ಮಾರನೆಯ ದಿನ ಕೊಟ್ಟು ಬಂದ. ಸನ್ಯಾಸಿಯು ಹಣವನ್ನು ಸ್ವೀಕರಿಸೋದು, ಮೋಹಕ ವಸ್ತುಗಳಲ್ಲಿ ಲೋಭದಿಂದ ಆಸಕ್ತನಾಗಿರುವುದು ಯಾವ ರೀತಿಯಾಗಿ ತೋರುತ್ತದೆ ಎಂಬುದು ನಿಮಗೆ ಗೊತ್ತೇ? ಇದು ಬ್ರಾಹ್ಮಣ ವಿಧವೆ ಬಹಳ ಕಾಲ ಹವಿಷ್ಯಾನ್ನ ತಿಂದು ನಿರಂತರ ಬ್ರಹ್ಮಚರ್ಯ ಪರಿಪಾಲನೆ ಮಾಡಿಕೊಂಡು ಹೋಗಿ ಕೊನೆಗೆ ಒಬ್ಬ ಹೊಲೆಯನನ್ನು ಮಿಂಡನನ್ನಾಗಿ ಸ್ವೀಕರಿಸಿದಂತೆ ಎಲ್ಲರೂ ಸ್ತಂಭಿತರಾದಂತೆ ಕಾಣುತ್ತಿದ್ದಾರೆ. ಕಾಮಾರಪುಕುರದ ಭಗೀತೇಲಿ ಎಂಬ ಒಬ್ಬ ಶೂದ್ರಳಿಗೆ ಅನೇಕರು ಶಿಷ್ಯರಾದರು.
ಆ ಶೂದ್ರಳಿಗೆ ಎಲ್ಲರೂ ಹೋಗಿ ಪ್ರಣಾಮ ಮಾಡುತ್ತಿರುವುದನ್ನು ನೋಡಿ ಜಮೀನುದಾರ ಒಬ್ಬ ದುರುಳನನ್ನು ಆಕೆಗೆ ಹಚ್ಚಿಬಿಟ್ಟ. ಆತ ಆಕೆಯ ಧಾರ್ಮಿಕ ಪ್ರವೃತ್ತಿಯನ್ನು ನಷ್ಟ ಮಾಡಿಬಿಟ್ಟ. ಆಕೆಯ ಸಾಧನೆ, ತಪಸ್ಸು ಎಲ್ಲ ಮಣ್ಣು ಪಾಲಾಯಿತು. ಪತಿತ ಸನ್ಯಾಸಿ ಈಕೆಯ ಅಣ್ಣ ತಮ್ಮನೇ. ನೀವು ಸಂಸಾರದಲ್ಲಿದ್ದೀರಿ, ನಿಮಗೆ ಸತ್ಸಂಗ ಅವಶ್ಯಕ. ಮೊದಲು ಸಾಧು ಸಂಘ, ಬಳಿಕ ಭಗವಂತನಲ್ಲಿ ಶ್ರದ್ಧೆ. ಸಾಧು ಭಗವಂತನ ನಾಮಗುಣ ಸಂಕೀರ್ತನೆ ಮಾಡದೇ ಇದ್ದರೆ ಹೇಗೆ ತಾನೇ ಜನರಿಗೆ ಭಗವಂತನಲ್ಲಿ ಶ್ರದ್ಧೆ, ಭಕ್ತಿ, ವಿಶ್ವಾಸ ಉಂಟಾದೀತು? ಮೂರು ತಲೆಗಳಿಂದಲೂ ಅಮೀರರಾಗಿ ಬಂದಿರುವ ಮನೆತನಕ್ಕೆ ಸೇರಿದವನಿವ ಎಂದು ಜನರಿಗೆ ಗೊತ್ತಾದರೆ ತಾನೇ ಅವರು ಆತನ ಮಾತಿಗೆ ಬೆಲೆ ಕೊಡುತ್ತಾರೆ. ಮಣಿಗೆ ಜ್ಞಾನ ದೊರೆತಿದ್ದರೂ ಸರ್ವದಾ ಆತನ ಕಡೆ ಲಕ್ಷ್ಯವಿಟ್ಟೇ ಇರಬೇಕು. ನ್ಯಾಂಗ್ಟ ಹೇಳುತ್ತಿದ್ದ, ಹಿತ್ತಾಳೆ ಲೋಟವನ್ನು ಎಲ್ಲೋ ಒಂದು ದಿನ ಮಾತ್ರ ಬೆಳಗಿಬಿಟ್ಟರೆ ಏನು ಪ್ರಯೋಜನ? ಉಪಯೋಗಿಸದೆ ಒಂದು ಮೂಲೆಗೆ ಹಾಕಿಬಿಟ್ಟರೆ ಮತ್ತೆ ಕಪ್ಪಾಗುತ್ತದೆ ಎಂದು. ನಾನು ನಿನ್ನ ಮನೆಗೆ ಒಂದು ದಿವಸ ಹೋಗಿ ಬರಬೇಕಾಗಿದೆ. ನಿನ್ನ ಮನೆ ನನಗೆ ಪರಿಚಯವಾದರೆ ಉಳಿದ ಭಕ್ತರನ್ನೂ ಅಲ್ಲಿ ಸಂಧಿಸಬಹುದು. ಒಮ್ಮೆ ಈಶಾನನನ್ನು ಹೋಗಿ ನೋಡು. ಮಣಿಗೆ ಜ್ಞಾನ ದೊರೆತಿದ್ದರೂ ಸರ್ವದಾ ಆತನ ಕಡೆ ಲಕ್ಷ್ಯವಿಟ್ಟೇ ಇರಬೇಕು. ಮಣಿಲಾಲನಿಗೆ ಕೇಶವನ ತಾಯಿ ಇಲ್ಲಿಗೆ ಬಂದಿದ್ದಳು. ಆಕೆಯ ಮನೆಯ ಚಿಕ್ಕ ಪುಟ್ಟ ಮಕ್ಕಳೆಲ್ಲ ಕೂಡಿ ಇಲ್ಲಿ ಹರಿನಾಮ ಸಂಕೀರ್ತನೆ ಮಾಡಿದರು. ಆಕೆ ಅವರ ಸುತ್ತಲೂ ಪ್ರದಕ್ಷಿಣೆ ಮಾಡುತ್ತಾ ಕೈತಾಳ ಹಾಕಲಾರಂಭಿಸಿದಳು. ಕೇಶವಸೇನನ ಮರಣಕ್ಕಾಗಿ ಆಕೆ ಶೋಕದಿಂದ ಅಷ್ಟೊಂದಾಗಿ ಕುಗ್ಗಿ ಹೋಗದೇ ಇರುವುದನ್ನು ನೋಡಿದೆ. ಇಲ್ಲಿಗೆ ಬಂದು ಜಪಮಾಲೆ ಹಿಡಿದು ಜಪ ಮಾಡುತ್ತಾ ಏಕಾದಶಿ ವ್ರತವನ್ನು ಆಚರಿಸಿದಳು. ಒಳ್ಳೆ ಭಕ್ತೆಯಾಗಿರುವುದನ್ನು ನೋಡಿದೆ. ಮಣಿಲಾಲ, ಕೇಶವಸೇನನ ತಾತ ರಾಮಕಮಲಸೇನನೂ ಒಬ್ಬ ಭಕ್ತನೇ. ತುಳಸಿ ವನದಲ್ಲಿ ಕುಳಿತು ಜಪತಪಾದಿಗಳನ್ನು ಮಾಡುತ್ತಿದ್ದ. ಕೇಶವಸೇನನ ತಂದೆ ಪ್ಯಾರಿಮೋಹನನೂ ಒಬ್ಬ ವೈಷ್ಣವ ಭಕ್ತನಾಗಿದ್ದ. ಶ್ರೀರಾಮಕೃಷ್ಣರು, ತಂದೆ ಅಂಥವನಲ್ಲದಿದ್ದರೆ ಮಗ ಅಂಥ ಭಕ್ತನಾಗುತ್ತಿರಲಿಲ್ಲ. ವಿಜಯನ ಕಡೆ ನೋಡು. ವಿಜಯನ ತಂದೆ ಭಾಗವತವನ್ನು ಓದುತ್ತಾ ಓದುತ್ತಾ ಇದ್ದ ಹಾಗೆ ಭಾವದಿಂದ ಬಾಹ್ಯಜ್ಞಾನ ಶೂನ್ಯನಾಗಿ ಬಿಡುತ್ತಿದ್ದ. ವಿಜಯ ಆಗಾಗ ಹರಿ ಹರಿ ಎಂದು ಹೇಳಿ ಎದ್ದು ನಿಂತುಕೊಂಡು ಬಿಡುತ್ತಾನೆ. ಈಗ ಕೆಲ ಕಾಲದಿಂದ ವಿಜಯ ಏನೇನು ಭಗವಂತನ ರೂಪಗಳನ್ನು ದರ್ಶನ ಮಾಡುತ್ತಿರುವನೋ ಅವೆಲ್ಲ ಸತ್ಯ. ಸಾಕಾರ ನಿರಾಕಾರದ ಸಂಬಂಧವಾಗಿ ಯಾವ ರೀತಿ ಗೋಸುಂಬೆ ಕೆಂಪು, ನೀಲಿ, ಹಳದಿ ಬಣ್ಣವನ್ನು ತಾಡುವುದೋ ಮತ್ತು ಅದಕ್ಕೆ ಕೆಲವು ವೇಳೆ ಯಾವ ಬಣ್ಣವೂ ಇಲ್ಲವೋ ಅದೇ ರೀತಿಯಾಗಿ ಭಗವಂತ ಕೆಲವು ವೇಳೆ ಸಗುಣ, ಕೆಲವು ವೇಳೆ ನಿರ್ಗುಣ ಎಂದು ವಿಜಯ ಹೇಳಿದ. ವಿಜಯ ಅತ್ಯಂತ ಸರಳ ಜೀವಿ. ಅತ್ಯಂತ ಉದಾರ ಮತ್ತು ಸರಳ ಹೃದಯದವನಾಗದಿದ್ದರೆ ಮನುಷ್ಯ ಭಗವಂತನನ್ನು ಪಡೆಯಲಾರ. ವಿಜಯ ನಿನ್ನೆ ಅಧರಸೇನನ ಮನೆಗೆ ಬಂದಿದ್ದ. ಅದು ತನ್ನ ಸ್ವಂತ ಮನೆಯೇ, ಎಲ್ಲರೂ ತನ್ನ ಬಂಧು ಬಾಂಧವರೇ ಎಂಬ ರೀತಿಯಲ್ಲಿ ವರ್ತಿಸಿದ. ವಿಷಯ ಬುದ್ಧಿ ಹೋಗದ ಹೊರತು ಉದಾರತೆ, ಸರಳತೆ ಬರದು. ಬಳಿಕ ಪರಮಹಂಸರು ಹಾಡಲಾರಂಭಿಸಿದ್ದಾರೆ. ಅಮೂಲ್ಯ ನಿಧಿ ದೊರಕೊಳ್ಳುವುದು ನಿನಗೆ ಮನವು ನಿರಂಜನವಾದಾಗ. ಪರಮಹಂಸರು ಮುಂದುವರಿಸಿದರು. ಮಣ್ಣನ್ನು ಚೆನ್ನಾಗಿ ಹದ ಮಾಡಿಕೊಳ್ಳದೇ ಇದ್ದರೆ ಮಡಕೆ ಕುಡಿಕೆಗಳನ್ನು ತಯಾರು ಮಾಡಲಾಗುವುದಿಲ್ಲ. ಒಳಗೆ ಮರಳು ಕಲ್ಲು ಸೇರಿಕೊಂಡಿದ್ದರೆ ಮಡಕೆ ಬಿರುಕು ಬಿಡುತ್ತದೆ. ಅದಕ್ಕಾಗಿಯೇ ಕುಂಬಾರ ಮಣ್ಣನ್ನು ಮೊದಲೇ ಚೆನ್ನಾಗಿ ಹದ ಮಾಡಿಕೊಳ್ಳುತ್ತಾನೆ. ಕನ್ನಡಿಯ ಮೇಲೆ ಧೂಳು ಕವಿದಿದ್ದರೆ ಮುಖ ಕಾಣಿಸದು. ಚಿತ್ತ ಶುದ್ಧವಿಲ್ಲದಿದ್ದರೆ ಸ್ವಸ್ವರೂಪದ ದರ್ಶನ ದೊರೆಯದು. ನೋಡಿ, ಎಲ್ಲಿ ಅವತಾರ ಪುರುಷ ಜನ್ಮವೆತ್ತುವನೋ ಅಲ್ಲಿ ಸರಳತೆ ತಾಂಡವವಾಡುತ್ತದೆ. ನಂದ, ದಶರಥ, ವಸುದೇವ ಇವರೆಲ್ಲರೂ ಸರಳ ಜೀವಿಗಳೇ. ವೇದಾಂತ ಹೇಳುತ್ತದೆ, ಚಿತ್ತ ಪರಿಶುದ್ಧವಾಗಿಲ್ಲದೇ ಇದ್ದರೆ ಭಗವಂತನನ್ನು ಪಡೆಯಬೇಕು ಎಂಬ ಇಚ್ಛೆಯೇ ಬರದು ಅಂತ. ಹಿಂದಿನ ಜನ್ಮದಲ್ಲಿಯೇ ಆಗಲಿ ಅಥವಾ ಈ ಜನ್ಮದಲ್ಲಿಯೇ ಆಗಲಿ ವಿಶೇಷವಾಗಿ ತಪಸ್ಸು ಮಾಡದಿದ್ದರೆ ಸರಳತೆ, ಉದಾರತೆ ಉಂಟಾಗದು. ಪರಮಹಂಸರ ಕಾಲು ಸ್ವಲ್ಪ ಊದಿದ ಹಾಗೆ ಇರುವುದರಿಂದ ಅವರು ಬಾಲಕನೋಪಾದಿಯಲ್ಲಿ ಬಹಳ ಚಿಂತಾಶೀಲರಾಗಿದ್ದಾರೆ. ಸಿಂಧಿಯ ಕವಿರಾಜ ಮಹೇಂದ್ರ ಬಂದು ಅವರಿಗೆ ಪ್ರಣಾಮ ಮಾಡಿದ. ಪರಮಹಂಸರು ಪ್ರಿಯ ಮುಖರ್ಜಿ ಮೊದಲಾದ ಭಕ್ತರಿಗೆ, ನಿನ್ನೆ ನಾರಾಯಣನಿಗೆ ಹೇಳಿದೆ, ನನ್ನ ಕಾಲನ್ನು ಬೆರಳಿನಿಂದ ಒತ್ತಿ ನೋಡು, ಕುಳಿಯಾಗುವುದೇ ಎಂದು. ಆಗ ಒತ್ತಿ ನೋಡಿದ, ಕುಳಿ ಬಿತ್ತು, ಬದುಕಿಕೊಂಡೆ ಎಂದೆ ಮುಖರ್ಜಿಗೆ. ನೀನು ಒಮ್ಮೆ ನಿನ್ನ ಕಾಲನ್ನು ಒತ್ತಿ ನೋಡು, ನೋಡೋಣ, ಕುಳಿ ಬಿತ್ತೇನು? ಮುಖರ್ಜಿ, ಹೌದು, ಬಿದ್ದಿದೆ. ಪರಮಹಂಸರು, ಉಸ್, ಬದುಕಿದೆನಪ್ಪ.
ಮಣಿಮಲ್ಲಿಕ, ಇದಕ್ಕೇಕೆ ಇಷ್ಟೊಂದು ಚಿಂತನೆ? ಹರಿಯುವ ನೀರಿನಲ್ಲಿ ಸ್ನಾನ ಮಾಡಿಬಿಡಿ. ಇದಕ್ಕಾಗಿ ಔಷಧವನ್ನು ಏಕೆ ಕುಡಿಯಬೇಕು? ಪರಮಹಂಸರು, ನಿಮ್ಮಗಳ ರಕ್ತದಲ್ಲಿ ಇನ್ನೂ ಬಲವಿದೆ. ನಿಮ್ಮಗಳ ವಿಷಯವೇ ಬೇರೆ. ಭಗವತಿ ನನ್ನನ್ನು ಬಾಲಕನ ಅವಸ್ಥೆಯಲ್ಲಿ ಇಟ್ಟಿದ್ದಾಳೆ. ಒಂದು ದಿನ ಹುಲ್ಲುಗಾವಲಿನಲ್ಲಿ ಏನೋ ಕಡಿಯಿತು. ಸರ್ಪ ಮತ್ತೊಮ್ಮೆ ಕಡಿದರೆ ವಿಷವನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡುವುದು ಎಂದು ನಾನು ಕೇಳಿದ್ದೆ. ಅದಕ್ಕಾಗಿ ಹುತ್ತಕ್ಕೆ ಕೈ ಹಾಕಿ ಕುಳಿತೆ. ಒಬ್ಬ ಬಂದು, ಏನು ನೀವು ಮಾಡುತ್ತಿರೋದು? ಸರ್ಪ ಅದೇ ಜಾಗದಲ್ಲಿ ಮತ್ತೆ ಕಡಿದರೆ ಮಾತ್ರ ಅದು ಸಾಧ್ಯ, ಬೇರೆ ಜಾಗದಲ್ಲಿ ಕಡಿದರೆ ಏನೂ ಆಗದು ಅಂತ ನನಗೆ ಹೇಳಿದ. ಶರದೃತುವಿನ ಹಿಮ ಮೈಗೆ ಒಳ್ಳೆಯದೆಂದು ಕೇಳಿದ್ದೆ. ಕಲ್ಕತ್ತಾದಿಂದ ಗಾಡಿಯಲ್ಲಿ ಬರುವಾಗ ತಲೆಯನ್ನು ಹೊರಕ್ಕೆ ಚಾಚಿ ಅದಕ್ಕೆ ಹಿಮವನ್ನು ಸುಮ್ಮನೆ ಬೀಳಿಸಿದ್ದೇ ಬೀಳಿಸಿದ್ದು. ಎಲ್ಲರೂ ನಗುತ್ತಾರೆ. ಸಿಂಧಿಯ ಮಹೇಂದ್ರನಿಗೆ, ನಿಮ್ಮ ಸಿಂಧಿಯ ಆ ಪಂಡಿತ ಬಹಳ ಒಳ್ಳೆಯವ. ಆತ ವೇದಾಂತ ವಾಗೀಶ, ನನ್ನನ್ನು ಗೌರವಿಸುತ್ತಾನೆ. ಆತನಿಗೆ ನಾನು, ನೀನು ಬಹಳವಾಗಿ ಓದಿದ್ದೀಯೇ, ಆದರೆ ನಾನು ಒಬ್ಬ ಮಹಾಪಂಡಿತ ಎಂಬ ಅಹಂಕಾರವನ್ನು ಮಾತ್ರ ತ್ಯಜಿಸಿಬಿಡು ಎಂದು ಹೇಳಿದಾಗ ಆತನಿಗೆ ಬಹಳ ಆನಂದವಾಯಿತು. ಆತನೊಡನೆ ವೇದಾಂತದ ವಿಷಯವಾಗಿ ಮಾತುಕತೆಗಳಾಡಿದೆ. ಮಾಸ್ಟರಿಗೆ, ಯಾವುದು ಶುದ್ಧ ಆತ್ಮವೋ ಅದು ನಿರ್ಲಿಪ್ತವಾದುದು. ಅದರಲ್ಲಿ ಮಾಯೆ ಅಥವಾ ಅವಿದ್ಯೆ ಇದೆ. ಈ ಮಾಯೆಗೆ ಸತ್ವ, ರಜಸ್ಸು, ತಮಸ್ಸು ಎಂಬ ಮೂರು ಗುಣಗಳಿವೆ. ಯಾವುದು ಶುದ್ಧ ಆತ್ಮವೋ ಅದರಲ್ಲಿಯೂ ಈ ಮೂರು ಗುಣಗಳು ಇದ್ದೇ ಇವೆ. ಆದರೂ ಅದು ನಿರ್ಲಿಪ್ತವೇ. ಬೆಂಕಿಗೆ ನೀಲಿ ಉಂಡೆ ಬಿಸಾಡಿದರೆ ನೀಲಿ ಬಣ್ಣದ ಉರಿ ಏಳುತ್ತದೆ. ಕೆಂಪು ಉಂಡೆ ಬಿಸಾಡಿದರೆ ಕೆಂಪು ಬಣ್ಣದ ಉರಿ ಏಳುತ್ತದೆ. ಆದರೆ ಬೆಂಕಿಗೆ ತನ್ನದೇ ಆದ ಯಾವ ಬಣ್ಣವೂ ಇಲ್ಲ. ನೀರಿಗೆ ನೀಲಿ ಬಣ್ಣ ಕದಡಿದರೆ ಅದು ನೀಲಿಯಾಗಿ ಕಾಣುತ್ತದೆ. ಮತ್ತೆ ಅದಕ್ಕೇನೆ ಪಟಿಕ ಹಾಕಿದರೆ ಅದು ತನ್ನ ಸ್ವರೂಪವನ್ನು ಪಡೆಯುತ್ತದೆ. ಒಬ್ಬ ಚಂಡಾಲ ಮಾಂಸದ ಹೊರೆಯನ್ನು ಹೊತ್ತುಕೊಂಡು ಹೋಗುತ್ತಿದ್ದ. ಆಗ ಶ್ರೀ ಶಂಕರಾಚಾರ್ಯರನ್ನು ಮುಟ್ಟಿಬಿಟ್ಟ. ಶಂಕರಾಚಾರ್ಯರು, ಏನು ನನ್ನನ್ನು ಮುಟ್ಟಿಬಿಟ್ಟೆಯಲ್ಲ ಅಂತ ರೇಗಿದರು. ಚಂಡಾಲ ಉತ್ತರವಿತ್ತ, ಪೂಜ್ಯರೇ, ನಾನು ನಿಮ್ಮನ್ನು ಮುಟ್ಟಲಿಲ್ಲ, ನೀವು ನನ್ನನ್ನು ಮುಟ್ಟಲಿಲ್ಲ, ನೀವು ಶುದ್ಧ ನಿರ್ಲಿಪ್ತ ಆತ್ಮ ಎಂದು. ಜಡಭರತ ಇದೇ ಮಾತನ್ನು ರಾಜ ರಹುಗುಣನಿಗೆ ಹೇಳಿದ. ಶುದ್ಧ ಆತ್ಮ ನಿರ್ಲಿಪ್ತವಾದದ್ದು, ಅದನ್ನು ಕಣ್ಣಿನಿಂದ ನೋಡಲಾಗುವುದಿಲ್ಲ. ನೀರಿನಲ್ಲಿ ಉಪ್ಪು ಬೆರೆತುಕೊಂಡಿದ್ದರೆ ಅದನ್ನು ಕಣ್ಣಿನಿಂದ ನೋಡಲಾಗುವುದಿಲ್ಲ. ಯಾವುದು ಶುದ್ಧ ಆತ್ಮವೋ ಅದೇ ಮಹಾಕಾರಣ, ಕಾರಣದ ಕಾರಣ.
ಸ್ಥೂಲ, ಸೂಕ್ಷ್ಮ, ಕಾರಣ ಮತ್ತು ಮಹಾಕಾರಣ. ಪಂಚಭೂತಗಳು ಸ್ಥೂಲ, ಮನಸ್ಸು, ಬುದ್ಧಿ, ಅಹಂಕಾರ ಸೂಕ್ಷ್ಮ. ಪ್ರಕೃತಿ ಅಥವಾ ಆದ್ಯಾಶಕ್ತಿ ಎಲ್ಲದರ ಕಾರಣ. ಬ್ರಹ್ಮ ಅಥವಾ ಶುದ್ಧ ಆತ್ಮ ಕಾರಣದ ಕಾರಣ. ಈ ಶುದ್ಧ ಆತ್ಮವೇ ನಮ್ಮ ಸ್ವಸ್ವರೂಪ. ಯಾವುದಕ್ಕೆ ಜ್ಞಾನ ಎಂದು ಹೆಸರು? ಈ ಸ್ವಸ್ವರೂಪವನ್ನು ಅರಿತುಕೊಳ್ಳುವುದು ಮತ್ತು ಅದರಲ್ಲಿಯೇ ಮನಸ್ಸನ್ನು ಇಡುವುದು, ಈ ಶುದ್ಧ ಆತ್ಮವನ್ನು ಅರಿತುಕೊಳ್ಳುವುದು. ಕರ್ಮ ಎಲ್ಲಿಯವರೆಗೆ? ದೇಹಾಭಿಮಾನ ಇರುವವರೆಗೆ. ಅಂದರೆ ನಾನೇ ಈ ದೇಹ ಎಂಬ ಅಭಿಮಾನ ಇರುವವರೆಗೆ. ಗೀತೆಯಲ್ಲಿಯೂ ಹೀಗೆಯೇ ಹೇಳಿದೆ. ದೇಹವನ್ನು ಆತ್ಮವೆಂದು ಭಾವಿಸುವುದೇ ಅಜ್ಞಾನ. ಶಿವಪುರದ ಬ್ರಾಹ್ಮ ಭಕ್ತನಿಗೆ, ನೀವು ಒಬ್ಬ ಬ್ರಾಹ್ಮ ಭಕ್ತರೇನು? ಬ್ರಾಹ್ಮ, ಹೌದು. ಪರಮಹಂಸರು ನಗುತ್ತಾ, ನಾನು ನಿರಾಕಾರ ಸಾಧಕರ ಕಣ್ಣು ಮುಖಚರ್ಯೆ ನೋಡಿಯೇ ಅವರನ್ನು ಅರಿತುಕೊಂಡು ಬಿಡಬಲ್ಲೆ. ನೀವು ಒಂದು ಸ್ವಲ್ಪ ಮುಳುಗು ಹಾಕಬೇಕು. ಮೇಲೆಯೇ ತೇರಿದರೆ ರತ್ನ ದೊರಕದು. ನಾನು ಸಾಕಾರ ನಿರಾಕಾರ ಎಲ್ಲವನ್ನೂ ಅನುಮೋದಿಸುತ್ತೇನೆ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ನಮೋ ನಾರಾಯಣ ಭವದುಃಖಹಾರಿ.
ನಮೋ ನಾರಾಯಣ ಭವದುಃಖಹಾರಿ.
ನಮೋ ನಾರಾಯಣ ಭವದುಃಖಹಾರಿ.
ನಮೋ.